ನಮಸ್ಕಾರ ನಮ್ಮ ರೈತನ ಮಕ್ಕಳಿಗೆ ಹಾಗೂ ಟ್ರ್ಯಾಕ್ಟರ್ ಪ್ರೇಮಿಗಳಿಗೆ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮತ್ತೆ ಮಣ್ಣು ಆಫ್ ರೋಡಿಂಗ್ ಹೋಗ್ತಾ ಇದ್ದೀವಿ. ಲೋಡ್ ಗಾಡಿ ರೇಸ್ ಕೂಡ ಬಿಡ್ತೀವಿ. ವಿಡಿಯೋ ಮಾತ್ರ ಸಖತ್ತಾಗಿರುತ್ತೆ. ಫ್ಯೂಚರಲ್ಲಿ ಮುಂದೆ ಬರುವಂಥ ವಿಡಿಯೋಗಳು ಇನ್ನೂ ಸಖತ್ತಾಗಿ ಬಿಡ್ತೀವಿ. ನೀವು ಯಾವ್ಯಾವ ಕಮೆಂಟ್ ಹಾಕ್ತೀರಾ ಆ ಕಮೆಂಟಿಗೆ ತಕ್ಕಂಗೆ ವಿಡಿಯೋಗಳನ್ನ ಮಾಡ್ತೀವಿ. ನಿಮ್ಗೆ ಯಾವ ಫೇವ್ರೇಟ್ ಟ್ರ್ಯಾಕ್ಟರ್ ಐತೆ ಆ ಟ್ರ್ಯಾಕ್ಟರ್ದೇ ವಿಡಿಯೋ ಮಾಡ್ತೀನಿ. ಸೊ ಇನ್ನು ಫ್ಯೂಚರಲ್ಲಿ ಒಳ್ಳೊಳ್ಳೆ ರೇಸ್ಗಳನ್ನ ಕೂಡ ಇಡ್ತೀವಿ. ಟ್ರ್ಯಾಕ್ಟರ್ ರೇಸ್ಗಳು ಅಂದರೆ ಉತ್ತರ ಕರ್ನಾಟಕ ಸೈಡು, ಪಂಜಾಬ್ ಸೈಡು ಯಾವ್ಯಾವ ರೀತಿ ರೇಸ್ಗಳನ್ನ ಇಡ್ತಾರೋ, ಅಂದರೆ ಹಗ್ಗ ಜಗ್ಗಾಟ ಯಾವ ರೀತಿ ಮಾಡ್ತೀವಿ ಆ ಥರ ಟ್ರ್ಯಾಕ್ಟರ್ಗಳ ಜಗ್ಗಾಟ. 40 HP ಗಾಡಿ 40 HP ಗಾಡಿಗೆ, 50 HP ಗಾಡಿ 50 HP ಗಾಡಿಗೆ. ಸೊ ಆ ಕಾಂಪಿಟೇಷನ್ ಕೂಡ ಇಡ್ತೀವಿ. ಅದು ನಿಮ್ಮ ಸಪೋರ್ಟಿಂದ, ನಿಮ್ಮ ಸಪೋರ್ಟ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡು. ಸೊ ಇನ್ನೂ ಕೂಡ ಸದ್ಯದಲ್ಲೇ ಇಡ್ತೀವಿ. ಅಂದರೆ ನಮ್ಮ ಫ್ರೆಂಡ್ಗಳದ್ದು ಗಾಡಿನ ಕಟ್ಟಿ ಜಗ್ಗಾಟ ಮಾಡುವಂಥ ಕೆಲಸ ಕೂಡ ಮಾಡ್ತೀವಿ. ನಿಮ್ಮ ಸಪೋರ್ಟು ಚೆನ್ನಾಗಿದ್ರೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಕೆಲಸ ನಿಮ್ಮದೇ, ನಮ್ಮದಲ್ಲ. ನೀವು ಯಾವ ರೀತಿ ಬೆಳೆಸ್ತೀರೋ, ಟ್ರ್ಯಾಕ್ಟರ್ ಲವರ್ಸ್ನ ಯಾವ ರೀತಿ ಬೆಳೆಸ್ತೀರೋ ಅದು ನಿಮಗೆ ಬಿಟ್ಟಿದ್ದು. ನಾ ಇಷ್ಟೇ ಕೇಳ್ಕೊಳ್ಳೋದು. ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಬೇಗ ವಿಡಿಯೋ ನೋಡ್ಕೊಂಬರೋಣ. ಆ ಕಡೆಯಿಂದ ಬರ್ತಾ ರಾಕೆಟ್ ಬಂದಂಗೆ ಬರ್ಬೇಕು ಮತ್ತೆ. ಕಿಂಗ್ ಮಹೇಂದ್ರ ಸರ್ಪಂಚ್ ಇವರ ಡ್ರೈವರ್ ಅವ ಒಳ್ಳೆ ವೀಲಿಂಗ್ ಹೊಡೆದ್ರು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಜನ ಹಿಂದ್ಗಡೆ ಮಣ್ಣು ತುಂಬ್ಕೊಂಬಿಟ್ಟೈತೆ, ಮುಂದ್ಗಡೆ ಮಣ್ಣು ತುಂಬ್ಕೊಂಬಿಟ್ಟೈತೆ ಇದು.
ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದರೆ.
ನೋಡ್ರಿ, ಇವರೇ ಡ್ರೈವರ್, ಬೆಂಕಿ ಹೊಡ್ತಾ. ಸುನಾಮಿ ಡ್ರೈವರ್ ಇವರು ಜಾಫರ್. ಇವತ್ತು ಮಚ್ಚ Ferguson ಗಾಡಿ ಹೊಡಿತಾ ಇದಾರೆ.
ನಾವು ಇವತ್ತು Ferguson 10:30 ಬೆಂಕಿ ಬೇರೆ ಕಡೆ ಹೋಗೈತೆ, ಮಳ್ಳಿ ಹೋಗ್ಬಿಟ್ಟ ಒಳ್ಳೆ ಕಡೆಗೆ.
ಎಲ್ಲಿ ಬೆಂಕಿ ಲತ, ಎಲ್ಲಿ ಬೆಂಕಿ ಲತ? ಬಾಡಿಗೆ ಹೋಗೈತಾ?
ಮಳ್ಳೇರಕ್ಕೆ.
ಹಾ
ಇವು ಲೋಕಲ್ ಕೆಲಸ ನಡೆಯಲ್ಲ ಅದಕ್ಕೆ.
ಹಾ
Only brand is brand, gold is gold.
ಹಾ ಹಾ ಸರಿ ಸರಿ, ಹೋಗ್ರಿ ಹೋಗ್ರಿ, ನೋಡೋಣ, ಬರ್ತೀವಿ ನೋಡ್ರಿ.
ಬರ್ರಿ, ಅಲ್ಲಿ ಹತ್ತತ್ತೆ, ಅಲ್ಲೇ ಹತ್ತಲ್ ಬರ್ರಿ ಗಾಡಿ.
ಸರಿ ರೀ.
A few moments later.
ಇಲ್ಲ ಇಲ್ಲ ಇಲ್ಲ, ದಮ್ಮಿಲ್ಲ ದಮ್ಮಿಲ್ಲ ಗುರು. ಅಯ್ಯಯ್ಯೋ ಆಪತ್. ಸಿಕ್ಕಾಕೊಂಡ್ಬಿಟ್ಟ.
ಏನು ಬ್ರದರ್, ಚೆನ್ನಾಗಿದೆ? ಯಾಕೋ ಡಲ್ ಆಗಿದೆಯಾ?
ನೋಡ್ರಿ, ಬೆಂಕಿ ಲತಾ ಡ್ರೈವರ್, ಸೋನಾಲಿಕಾ ಡ್ರೈವರ್ ಇವರು. ತುಂಬಾ ಚೆನ್ನಾಗಿ ವಿಡಿಯೋ ಮಾಡಿದ್ರಿ. ಏ, ಬಂತು ಬಂತು, ಹೋತು ಹೋತು, ಉಸಿರು ಹೋತು. ಏ, ಇರ್ಲಿ ರೀ.
ಲೋಡ್ ಹಾಕಿದೀವಲ್ಲ.
ಯಾಕ್ರಿ ಗಾಡಿ ನುಗ್ಲಿಲ್ಲ?
ಹಾ.
ಯಾಕೆ ಗಾಡಿ ಉಸಿರೇ ಇಲ್ಲ?
ಏ, ಉಸ್ರೈತ್ರಿ, ಅದು ಲೋಡ್ ಫುಲ್ ಆಗೈತಿ.
ಹೌದಾ?
ಆದ್ರೆ ಸಣ್ಣ ಗಾಡಿ ಅಲ್ಲ ಇದು.
ಸಣ್ಣ ಗಾಡಿನಾ? ಏನಿದ್ ಪವರ್? ಏನಪ್ಪ, ಎಲ್ಲ ಗಾಡಿಗಳು ಕಷ್ಟಪಟ್ಟು ತಿಣುಕಾಡ್ತವೆ, ಇದೇನಿದು? ಕಿಲ್ಲರ್ ಡ್ರೈವರ್ಗಳು ಇವರೆಲ್ಲ. ಅಲ್ಲ ಅಣ್ಣ, ಏನು ಎಲ್ಲ ಗಾಡಿಗಳು ಕಷ್ಟ ಪಡ್ತವೆ, ಚಾಣಿರೇನ್ ಹಂಗ್ ಹೋಗತ್ತೆ?
ಗಾಡಿ ಮತ್ತೆ ಹರಿಲೇಬೇಕಲ್ಲ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಒಬ್ಬ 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 ಸೂಪರ್ ಗುರು, ಸೂಪರ್. ಒಂದೇ ಸರಿ ಅಬ್ಬರ್ಸ್ಬೇಕು.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ನೋಡೋಣ, ಟ್ರ್ಯಾಕ್ಟರ್ ಪವರ್ ಐತಲ್ಲ ಅನ್ನೋ ಗೊತ್ತಾಗತ್ತೆ. ಏ, ಗಾಡಿ ಪವರ್ ಐತ್ ಗುರು. ಏ, ಬೆಂಕಿ ಬೆಂಕಿ ಬೆಂಕಿ. ನೋಡ್ರಿ, ವೀಲಿಂಗ್ ಹೊಡ್ಕೊಂಡ್ ಹೋಗ್ತಾರೆ ಆಫ್ ರೋಡ್ ಡ್ರೈವರ್ಸ್ಗಳು ಇವರೆಲ್ಲ. ಇವಾಗ ನಮ್ಮ ಹನುಮಂತ ಬರ್ತಾ ಇದ್ದಾನೆ. ಮಹೇಂದ್ರ 575 ನೋಡ್ರಿ, ಆಫ್ ರೋಡಿಂಗ್.
ನೋಡ್ರಿ, ಈಗ JCB ಕೈಯಲ್ಲಿ ವೀಲಿಂಗ್ ಮಾಡಿಸ್ತೀವಿ. ಇಲ್ಲಿವರೆಗೂ ಟ್ರ್ಯಾಕ್ಟರ್ ಕೈಯಲ್ಲಿ ವೀಲಿಂಗ್ ಮಾಡಿಸ್ತಿದ್ವಿ, ಇನ್ಮೇಲೆ JCB ಕೈಯಲ್ಲಿ ವೀಲಿಂಗು. ಇಲ್ಲಿ ನೋಡಿ, ಸಖತ್ತಾಗಿ ಕೆಲಸ ಮಾಡ್ತಾನೆ ವೀಲಿಂಗ್ ಮಾಡ್ತಾವ್ರೆ ಅಣ್ಣವರು. ಇವರೇ ಡ್ರೈವರು.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೆವಿ ವೀಲಿಂಗ್ ಡ್ರೈವರ್ದು. ನಿಮ್ಮ ಹೆಸರು? ಇಮ್ರಾನ್. ಇಮ್ರಾನ್ ಅಂತ ಹೆವಿ ಡ್ರೈವರ್. ನೋಡ್ರಿ, ಯಾವ ಸ್ಕಿಲ್ ಐತಿ ಇವ್ರಿಗೆಲ್ಲ ಅಂತ. ಇವೇ ನಿಜವಾದ ಆಫ್ ರೋಡ್ ಅಂದ್ರೆ. ಮಹೇಂದ್ರ ಮಹೇಂದ್ರ ಬರ್ತೈತೆ ನೋಡ್ರಿ, ಮಹೇಂದ್ರ ಹೆವಿ. ಓ ಬಂದ್ರ ಅಧ್ಯಕ್ಷರು.